ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಹೋಳು ಬದನೆಕಾಯಿ ಪಲ್ಯ ಮಾಡಿ ತೋರ್ಸಕತ್ತೀನಿ. ಈ ಹೋಳು ಬದನೆಕಾಯಿ ಪಲ್ಯ ಭಾಳ ಥರ ಮಾಡ್ಬೋದು, ಒಂದು ಥರ ನಾನು ತೋರ್ಸಕತ್ತೀನಿ. ಭಾಳ ಸಿಂಪಲ್ಲಾಗಿ ಮಾಡಿ ತೋರ್ಸಕತ್ತೀನಿ. ಈಗ ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳಕತ್ತೀನಿ. ದೊಡ್ಡ ಚಮಚದಿಂದ 2 ಚಮಚ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಎಣ್ಣೆ ಕಾಯಲಿ, ಕಾದಾದ್ಮೇಲೆ ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ ಹಾಕ್ಕೊಳೋಣಂತ. ಚಟ್ಪಟ್ ಅಂತ ಹೇಳಿ ಸಾಸಿವೆ ಸಿಡಿದ ಮೇಲೆ ಈರುಳ್ಳಿನ ಹಾಕ್ಕೋಬೇಕು. ಒಂದು ದೊಡ್ಡ ಸೈಜು ಈರುಳ್ಳಿ ತೊಗೊಂಡಿದ್ದೆ ನಾನು. ಬದನೆಕಾಯಿನ ನಾನು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ತೊಗೊತೀವಲ್ಲ, ಹಸಿರು ಬದನೆಕಾಯಿಂದನೂ ಮಾಡ್ಕೋಬೋದು ಇದನ್ನು. ಇಲ್ಲ ಅಂದ್ರೆ ನೀವು ಪರ್ಪಲ್ ಕಲರ್ ಇರ್ತೈತಲ್ಲ ಅದರಿಂದನೂ ಮಾಡ್ಕೋಬೋದು. ನಾನೀಗ ಮಾಡ್ತಿರೋದು ಪರ್ಪಲ್ ಬದನೆಕಾಯಿ, ಅದನ್ನು ಮಾಡ್ಕೊಳಕತ್ತೀನಿ ಈಗ ಪಲ್ಯನ. ಈಗ ನೋಡಿರಿ, ಈರುಳ್ಳಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದು. ಇದ್ರೊಳಗೆ ನಾನು ಬೆಳ್ಳುಳ್ಳಿ ಮತ್ತು ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನ ಮಿಕ್ಸರ್ ಮಾಡ್ಕೊಂಡು ಬಂದಿರೋಂತಹ ಪೇಸ್ಟ್ ಹಾಕ್ಕೊಳಕತ್ತೀನಿ. ಖಾರ ಜಾಸ್ತಿನೇ ಇರಲಿ ಅಂದ್ರೆ ಚೆನ್ನಾಗಿರ್ತೈತಿ. ಈಗ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂಡಿನಿ ನೋಡಿರಿ. ಹಸಿ ಖಾರ ಹಾಕ್ಕೊಂಡ್ರೆ ಭಾಳ ರುಚಿ ಇರ್ತೈತಿ. ಮತ್ತು ಸ್ವಲ್ಪ ಕಾಲು ಚಮಚ ಅರ್ಶಿಣದ ಪೌಡ್ರ್ ಹಾಕ್ಕೊಳಕತ್ತೀನಿ. ಇದಕ್ಕೆ ಮೇನಾಗಿ ಗುರಳ್ ಪೌಡ್ರ್ ಬೇಕೇ ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಗುರಳ್ ಪೌಡ್ರು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ ಗೊತ್ತೈತಿ, ಕೆಲವೊಂದು ಕಡೆ ಮಾತ್ರ ಗೊತ್ತೈತಿ. ಇನ್ನು ಕೆಲವು ಕಡೆ ಗುರಳ್ ಅಂದ್ರೆ ಗೊತ್ತಾಗೋದಿಲ್ಲ. ಇದು ಇಲ್ಲ ಅಂತಂದ್ರೆ ನಾವು ಅಡುಗೆ ಪಲ್ಯ ಮಾಡೋಕೆ ಆಗಲ್ಲ. ಅಷ್ಟೊಂದು ನಾವು ಗುರಳ್ ಪೌಡ್ರನ್ನ ಉಪಯೋಗಿಸ್ತೀವಿ ಕೆಲವೊಂದು ಪಲ್ಯಗಳಿಗೆ ಮಾತ್ರ. ಚೌಳಿಕಾಯಿ ಪಲ್ಯ ಆಗಲಿ, ಬದ್ನಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ಈ ಥರ ಕೆಲವೊಂದು ಪಲ್ಯಗಳಿಗೆ ನಾವು ಇದು ಗುರಳ್ ಪೌಡ್ರ್ ಹಾಕೇ ಹಾಕ್ತೀವಿ. ಹಾಕಲಿಲ್ಲ ಅಂದ್ರೆ ಅಷ್ಟೊಂದು ರುಚಿ ಬರೋದಿಲ್ಲ. ಈಗ 2 ಚಮಚ ಗುರಳ್ ಪೌಡ್ರನ್ನ ಹಾಕ್ಕೊಂಡು ನೋಡಿರಿ. ಇದನ್ನು ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಈರುಳ್ಳಿ ಜೊತೆ. ಇದು ಚಲೋತ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಕಟ್ ಮಾಡಿದಂತಹ ಬದನೆಕಾಯಿನ ನಾನು ಇದ್ರೊಳಗೆ ಸೇರಿಸ್ಕೊತೀನಿ. ನೀರೊಳಗೆ ಹಾಕ್ಕೊಂಡಿದ್ದೆ, ಇಲ್ಲಾಂದ್ರೆ ಕಪ್ಪಗಾಗ್ಬಿಡ್ತಾವು. ಈ ಥರ ನಾನು ಹೋಳನ್ನ ಮಾಡ್ಕೊಂಡೀನಿ. ನಿಮಗೆ ಬೇಡ ಅಂತಂದ್ರೆ ಸಣ್ಣಗೆ ಹೋಳು ಮಾಡ್ಕೋಬೋದು. ಈಗ ಇದರ ಮಿಕ್ಸ್ ಮಾಡ್ಕೊಳೋಣ. ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಳ್ರಿ. ಇದು ಚಲೋತ್ನಾಗಿ ಬೇಯಾಕಿಡಬೇಕು. ಒಂದು 10 ನಿಮಿಷ ಇದು ಬೆಂದ್ರೆ ಮೆತ್ತಗಾದ್ಮೇಲೆ ಬದನೆಕಾಯಿ ಹೋಳೆಲ್ಲ ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಪ್ಲೇಟ್ ಮುಚ್ಚಿ ಇಟ್ಟು ಬೇಯಿಸ್ಕೊಳೋಣ ಅಂತ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳಕತ್ತೆ ನೋಡಿರಿ. ಭಾಳ ರುಚಿ ಆಗ್ತೈತಿ ಇದು. ಚಪಾತಿ ಜೋಡಿ ತಿನ್ಬೋದು, ರೊಟ್ಟಿ ಜೋಡಿ ತಿನ್ಬೋದು, ಇಲ್ಲ ಅನ್ನ ತುಪ್ಪದ ಜೋಡಿ ಸೈಡ್ ಇಟ್ಕೊಂಡು ಹಚ್ಕೊಂಡು ತಿನ್ಬೋದು ಅನ್ನಕ್ಕೆ, ಬಿಸಿ ಅನ್ನಕ್ಕೆ. ಈಗ ನಾನು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ರಿ. ಇಷ್ಟು ಆದ್ರೆ ಸಾಕಾಗ್ತೈತಿ. ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಬೇಯಕ್ಕಿಡೋಣ ಅಂತ.
ಈಗ ನೋಡಿರಿ, ಪ್ಲೇಟ್ ತೆಗೆದಾದ್ಮೇಲೆ ಎಲ್ಲ ನೀರೆಲ್ಲ ಹೋಗಿ ಕರೆಕ್ಟಾಗೈತಿ, ಬೆಂದೈತಿ ಎಲ್ಲನೂ. ಬದ್ನೆಕಾಯಿ ಭಾಳ ಮಸ್ತಾಗಿತ್ತು ನೋಡಿರಿ. ಕಟ್ ಮಾಡಿದರೆ ಈ ಥರ ಆಗಿರಬೇಕು ಬದನೆಕಾಯಿ. ಇಷ್ಟಾದ್ರೆ ಸಾಕಾಗ್ತೈತಿ. ಮೇಲೆ ಬೇಕಂದ್ರೆ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರಿ ಹಾಕ್ಕೋಬೋದು. ಇನ್ನೂ ಒಂಥರ ನಾನು ಮತ್ತೊಮ್ಮೆ ತೋರಿಸ್ತೀನಿ. ಮತ್ತು ಇದಕ್ಕೆ ಮೇನಾಗಿ ನಾನು ಈಗ ಪುಟಾಣಿ ಪೌಡ್ರನ್ನ ಹಾಕೊಳಕತ್ತೀನಿ. ಲಾಸ್ಟಲ್ಲಿ ಹಾಕ್ಕೊಳ್ರಿ, ಮೊದಲು ಹಾಕ್ಕೊಳ್ಬೇಡ್ರಿ. ಈಗ ನೋಡಿರಿ, ಲಾಸ್ಟಲ್ಲಿ ನಾನು ಪುಟಾಣಿ ಪೌಡ್ರು ಒಂದು 2 ಚಮಚ ಅಷ್ಟು ಹಾಕ್ಕೊಂಡೀನಿ. ಇದಕ್ಕೆ ಶೇಂಗಾ ಪೌಡ್ರನ್ನೂ ಹಾಕ್ಕೋಬೋದು, ಪುಟಾಣಿ ಪೌಡ್ರನ್ನೂ ಹಾಕ್ಕೋಬೋದು. ಮಸ್ತ್ ಟೇಸ್ಟ್ ಕೊಡ್ತೈತಿ ಅಂತಲೇ ಹೇಳ್ಬೋದು. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಸಿಂಪಲ್ ಆದ ಉತ್ತರ ಕರ್ನಾಟಕದ ಹೋಳು ಬದ್ನೆಕಾಯಿ ಪಲ್ಯ ರೆಡಿ ಆಯಿತು. ಒಂದ್ಸಾರಿ ಈ ಥರ ಮಾಡಿಕೊಂಡು ಏನು ಅನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬ್ಯಾಡ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ ರೀ.